Hi hello welcome back to Vidhyashree's vlog. After so long time ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಹೆವಿ ಈವ್ನಿಂಗಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ರೆಡಿಯಾಗಿ, because ಇವತ್ತು ನನ್ನ one of the dream come true ಆಗ್ತಾ ಇದೆ. ಏನು ಅಂತ ನಾನು ಈ ಲಾಗಲ್ಲಿ ತೋರಿಸ್ತೀನಿ. It was a biggest dream actually ಹೇಳಬೇಕು ಅಂದರೆ. ಒಂದು ಟೂ ತ್ರೀ ಟೈಮ್ಸು ಹೋಗಿ ಎಲ್ಲ ನೋಡಿ ಫೈನಲೈಸ್ ಮಾಡಿನೂ ಬೇಡ, ಏನಕ್ಕೆ ಇಷ್ಟೊಂದು ಇನ್ವೆಸ್ಟ್ಮೆಂಟು ಅಂತ ಹೇಳ್ಬಿಟ್ಟು ವಾಪಸ್ ಬಂದಿರೋದು ಉಂಟು. ಆ್ಯಂಡ್ ಬಟ್ ಈ ಸಲ ಆ ಕನಸು ನನಸಾಗ್ತಾ ಇದೆ. ಆ, ಏನು ಅಂತ ನಿಮಗೆ ತೋರಿಸ್ತೀನಿ ಈ ಲಾಗಲ್ಲಿ, ನೋಡ್ಕೊಂಬನ್ನಿ. ಆ್ಯಂಡ್ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋದು ಒಂದೊಂದ್ಸಲ ಆ, ಬೇಡ ಅಂತ ಅನ್ನಿಸ್ತಾ ಇತ್ತು ನನಗೂ ಕೂಡ, because ನನಗೆ ಕೋಪ ಬಂದಾಗ ಅದನ್ನು ಬಿಸಾಡೋದು ಉಂಟು. ಸೊ ಹಾಗಾಗಿ ಚಂದು ಅವರು ಕೂಡ ಒಂದು ಮೂರು ನಾಲ್ಕು ಸಲ ಯೋಚನೆ ಮಾಡಿದ್ರು. ಬಟ್ ಇಲ್ಲ, ಈ ಸಲ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಸಲ finally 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 I am going to bring that. So ಹಾಗಾಗಿ ಈ ಲಾಗ್ನ ಶುರು ಮಾಡ್ಕೊಂಡು ಹೋಗಿ ಬರೋಣ, ಇದು ಪ್ರೀಷಿಯಸ್ ಡೇನ ಕ್ಯಾಪ್ಚರ್ ಮಾಡೋಣ, ಇದನ್ನು ಒಂದು ರೆಕಾರ್ಡ್ ಥರ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು we are going ನಾವು. ಸೊ ಚಂದು ಅವ್ರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು. ನೆನ್ನೆನೇ ಹೋಗಿ ಎಲ್ಲ ಫೈನಲೈಸ್ ಮಾಡಿ ಆ್ಯಂಡ್ ಏನೇನು ಪ್ರೋಸೆಸ್ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇವತ್ತು ಜಸ್ಟ್ ಹೋಗೋದು, ಬರೋದು ಅಷ್ಟೇ ಇರೋದು. ಸೊ ಎಸ್, ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ನಮ್ಮ ಅಪ್ಪಂಗೆ ಏನಾದರೂ ಹೇಳಿದ್ರೆ ಸರಿಯಾಗಿ ಬೈತಾರೆ, ಇಷ್ಟೊಂದೆಲ್ಲ ಇನ್ವೆಸ್ಟ್ಮೆಂಟು ಇದ್ರ ಬ ಇದ್ರ ಮೇಲೆ ಬೇಡ ಅಂತ ಹೇಳ್ತಾ ಇರ್ತಿದ್ರು ಯಾವಾಗ್ಲೂ. ಬಟ್ ಆದ್ರೂ ಎಸ್, ಫೈನಲಿ. ಸೊ ನನಗೆ ಇವತ್ತು ತುಂಬ ಖುಷಿ ದಿನ. So let's start the vlog. ಏನು ಅಂತ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಆ್ಯಂಡ್ ಹಾಗೆ ನನಗೆ ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಸಜೆಸ್ಟ್ ಕೂಡ ಮಾಡ್ಬೋದು. So let's start the vlog. ನಾವು ಬಂದಿದ್ದು ಪೂರ್ವಿಕಾ ಸ್ಟೋರ್ಸ್ ಅಂತ ಹೇಳ್ಬಿಟ್ಟು ನಾನು ಏಯ್ಟ್ ಮೈಲಲ್ಲಿದೆ. ಸೊ ನಾವು ಮೊಬೈಲ್ಸ್ ಆಗಲಿ ಇಲ್ಲ ಮತ್ತು ಯಾವುದೇ ಗ್ಯಾಡ್ಜೆಟ್ಸ್ ಆಗಲಿ ಮೊಬೈಲ್ಸ್ದು ಇಲ್ಲೇ ತೊಗೊಳೋದು ನಾವು. ಇಯರ್ಪಾಡ್ಸ್ ಎವ್ರಿಥಿಂಗ್ ಇಲ್ಲೇ ಆಫರ್ಸ್ ನಡೀತಾ ಇತ್ತು, ಸಂಕ್ರಾಂತಿ ಹಬ್ಬದ ಆಫರ್ಸು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ನೋಡಿದ್ದು. ವೆರೈಟೀಸ್ ಆಫ್ ಫೋನ್ಸ್ ಕಲೆಕ್ಷನ್ಸು ಮತ್ತು ಅದಕ್ಕೆ ಇ ಎಮ್ ಐಗಳು, ಲೋನ್ಗಳು ಎಲ್ಲ ಇವರೇ ಅಪ್ ಟು ಡೇಟ್ ಇವರೇ ಮಾಡಿಕೊಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಪೂರ್ವಿಕಾ ಕಲೆಕ್ಷನ್ಸ್ಗೆ ಹೋಗಿ ಚೆಕ್ಔಟ್ ಮಾಡ್ಬೋದು. ಆ್ಯಂಡ್ ಹಾಗೆ ನಾವು ಬಂದು ಇಲ್ಲೆಲ್ಲ ನೋಡಿಕೊಂಡು, ಆ್ಯಕ್ಚುಲಿ ಎಲ್ಲ ಮೊದಲೇ ನಾವು ನಿನ್ನೆನೇ ಬಂದು ಎಲ್ಲ ಫೈನಲೈಸ್ ಮಾಡಿ ಇಟ್ಟಿದ್ವಿ. ಸೊ ಹಾಗಾಗಿ ಇವತ್ತು ಬಂದು ಬರೀ ಕ್ಯಾಶ್ ಕೊಟ್ಟು ತೊಗೊಂಡೋಗೋದು ಅಂತ ಇದ್ದಿದ್ದು. ಸೊ ಹಾಗಾಗಿ ಚಂದೂರ್ ಡ್ಯೂಟಿ ಮುಗಿಸ್ಕೊಂಡು ಬಂದರು, ನಾವು ಬಂದು ಇಲ್ಲೆಲ್ಲ ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿಕೊಂಡು ನಾವು ಫೈನಲಿ ಫೈನಲಿ ಮೊಬೈಲ್ ಬಂತು. ಆ್ಯಂಡ್ ಇದು ಬಂದು iPhone ಸೆವೆಂಟೀನ್ ತೊಗೊಂಡಿದ್ದು, ವೈಟ್ ಕಲರ್ ನನ್ನ ಫೇವ್ರೆಟ್ ಕಲರ್. ಅಂದರೆ ನನ್ನ ಫೇವ್ರೆಟ್ ಕಲರ್ ಬ್ಲೂ ಕೂಡ ಆಗಿತ್ತು, sky blue. But sky blue one plus ಇತ್ತು ಅಂತ ಹೇಳ್ಬಿಟ್ಟು ವೈಟ್ ಕಲರ್ನ ನೆಕ್ಸ್ಟು ನಾವು ತೊಗೊಂಡಿದ್ದು. ಆ್ಯಂಡ್ ಈ ರೀಲ್ಸ್ನ ನೀವು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ನೋಡಿರ್ತೀರ, ನಾನು ರೀಲ್ಸ್ ಅಪ್ಲೋಡ್ ಮಾಡಿದ್ದೆ. ಆ್ಯಂಡ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ತುಂಬ ದಿನವೇ ಟೈಮ್ ತೊಗೊಂಡ್ಬಿಟ್ಟಿದೆ. ಸೊ ಯಾಕೆ ಬ್ಯುಸಿ ಇದ್ದೆ ಅಂತಲೂ ಅಪ್ಕಮಿಂಗ್ ಲಾಗ್ಸಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ. ಆದಷ್ಟು ಈಗ ಲಾಗ್ಸ್ ಮಾಡಿ ಎಡಿಟ್ ಮಾಡಿ ಬೇಗ ಬೇಗ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಫೈನಲಿ iPhone ತೊಗೊಂಡೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಸಲ ಇದು ಹೋಗಿ ಬಂದು ಹೋಗಿ ಬಂದು ಆಗ್ತಾನೇ ಇದ್ವಿ ಆ್ಯಂಡ್ ತೊಗೊಳಕ್ಕಾಗಲೇ ಇರಲಿಲ್ಲ. ಫೈನಲಿ ಒಂದು ಧೈರ್ಯ ಮಾಡಿ ತೊಗೊಂಬಿಟ್ಟಿದ್ದೀನಿ. ನಾನು ಜಗಳ ಕೋಪ ಬಂದಾಗ ಫಸ್ಟ್ ಬಿಸಾಡೋದೇ ಫೋನ್ನ. ಸೊ ಹಾಗಾಗಿ ಚಂದು ಅವ್ರಿಗೆ ಅದನ್ನು ಕೊಡಿಸೋದೋ ಬೇಡವೋ ಅಂತ ಒಂದು ಇದಿತ್ತು.
ಇನ್ನೂ ಕ್ಲಾರಿಟಿನೇ ನೋಡಿ, ಬೇಕಾದರೆ ಇನ್ನೊಂದ್ಸಲ ರೀಓಪನ್ ಸುಮ್ಮನೆ ಮಾಡಿ ಮಾಡ್ಕೊ.
ಈಗಲೂ ಕೂಡ ಒನ್ ಪ್ಲಸ್ನ <laughs> ಬಿಸಾಡಿದ್ದೆ. ಸೊ ಹಾಗಾಗಿ ಇದನ್ನು ನನಗೆ ಈಗ ಗಿಫ್ಟ್ ಆಗಿ ಬಂತು, ಇಲ್ಲಾಂದಿದ್ರೆ ಅದರಲ್ಲೇ ಇರ್ತಿದ್ವಿ. ಸೊ ಎಲ್ಲ ಫೈನಲೈಸ್ ಮಾಡ್ಕೊಂಡ್ವಿ, ಬಿಲ್ಸ್ ಎಲ್ಲ ಮಾಡಿಕೊಂಡು ಹಾಗೆ ಡಾಕ್ಯುಮೆಂಟ್ಸ್ನೆಲ್ಲ ಚೆಕ್ ಮಾಡಿಕೊಂಡು ಫೋನ್ ತೊಗೊಂಡು ಮನೆ ಕಡೆಗೆ ಬಂದ್ವಿ. ಈ ಮೊಬೈಲ್ ಈ ಮೊಬೈಲಲ್ಲೇ ತೆಗಿತಾ ಇದ್ದೀನಿ. ನಂಗೆ iPhone ಕೊಡ್ಸಿದ್ಯಾ, thank you so much.
Super, welcome,
ಹ್ಞೂ ಮತ್ತು ಏನಾದರೂ ಹೇಳ್ತೀಯಾ?
all the best for your
Thank you. ಮತ್ತು ಯಾಕೆ ಇಷ್ಟು ದಿನ ಕೊಡಿಸಿಲ್ಲ? ಭಯನಾ ಹೊಡೆದಾಕೋತೀನಿ ಅಂತ?
ಹ್ಞೂ
ಈಗ ಹೆಂಗೆ ಧೈರ್ಯ ಬಂತು?
ಈಗ ಅದೇನೋ ಆಫರ್ ತೊಗೊಂಡಿದ್ದೀವಲ್ಲ.
Apple care. Okay, thank you so much.
Welcome.
ಹಾಂ, ರೀಲ್ ಇನ್ಸ್ಟಾಗ್ರಾಮಲ್ಲಿ ಇಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದೇ ಫೋನಲ್ಲಿ ನೋಡೋಣ ಎಷ್ಟು ವ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಡ್ರೈವರ್ ಹುದ್ದೆಗಾಗಿ ಯುವಕನ ಅಲೆದಾಟ.
ಓಕೆ, ಫೈನಲಿ iPhone ತೊಗೊಂಡು ಹಾಗೆ ಹೊರಗಡೆನೇ ಊಟಕ್ಕೆ ಹೋಗಿದ್ವಿ. ಸೊ ಲಂಚ್ ಕೂಡ, I mean dinner ಕೂಡ ಅಲ್ಲೇ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ಲಾಗ್. ಮನೆಯಲ್ಲೇ ನಾನು ಬೆಣ್ಣೆ ಮಾಡಿದ್ದೆ. ಆ್ಯಕ್ಚುಲಿ ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಮನೆಯಲ್ಲೇ ಬೆಣ್ಣೆ ಮಾಡಿದ್ದೆ, ಕೆನೆ ಎಲ್ಲ ಇದು ಮಾಡಿ. ಸೊ ಅದನ್ನು ಇವತ್ತು ತುಪ್ಪದ ಥರ ಕರಗಿಸ್ತಾ ಇದ್ದೀನಿ. ಫಾರ್ the first time ನಾನು ತುಪ್ಪ ಕರಗಿಸ್ತಾ ಇದ್ದಿದ್ದು, because ಅತ್ತೆ ಇರಲಿಲ್ಲ. ಸೊ ಅತ್ತೆ ಇದ್ದರೆ ಅವರೇ ತುಪ್ಪ ಕರಗಿಸೋದು ಇದು. ಸೊ ಸಿಮ್ಮಲ್ಲಿ ಇಟ್ಬಿಟ್ಟು ತು ಬೆಣ್ಣೆ ಎಲ್ಲ ಹಾಕಿ ಸಿಮ್ಮಲ್ಲಿ ಇಟ್ಟು ಅದನ್ನು ಈ ಥರ ಬಬಲ್ಸ್ ಬರೋವರೆಗೂ ಸಿಮ್ಮಲ್ಲೇ ಕಾಯಿಸಬೇಕು. Because ಜಾಸ್ತಿ ಉರಿ ಕೊಟ್ಟರೆ ಸ್ವಲ್ಪ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ಜಾಸ್ತಿ ನೊರೆ ಬರುತ್ತೆ, ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಬೇಕು. ಸೊ ಫೈನಲಿ ನೋಡಿ ತುಪ್ಪ ಕೂಡ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಘಮ್ ಅಂತಿದೆ. ಆ್ಯಂಡ್ ನಾನು ಇದು ದೇವ್ರಿಗೆ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಏಲಕ್ಕಿ ಮಾತ್ರ ಹಾಕ್ಕೊಂಡಿದ್ದೀನಿ ತುಪ್ಪ ಕಾಯಿಸೋದಕ್ಕೆ. ಒಬ್ಬೊಬ್ಬರು I mean ಮನೆಗೆ ಯೂಸ್ ಮಾಡೋ ಹಾಗಿದ್ರೆ ಎಲೆ ಎಲೆ ತೋಟ ಆಗಿರ್ಬೋದು, ಇಲ್ಲಾಂದರೆ ಕರಿಬೇವು, ಬೆಳ್ಳುಳ್ಳಿ, ಅರಿಶಿನ ಎಲ್ಲನೂ ಯೂಸ್ ಮಾಡ್ತಾರೆ. ಬಟ್ ನಾನು ದೇವ್ರದ್ದು ಬತ್ತಿಗೆ ಮಾತ್ರ ಆಗಿರೋದ್ರಿಂದ ನಾನು ಬರೀ ಪ್ಲೇನಾಗಿ ಬರೀ ಏಲಕ್ಕಿ ಹಾಕಿ ಮಾತ್ರನೇ ತುಪ್ಪನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟು ಬಂದಿದೆ ಮನೆಯಲ್ಲೇ ಮಾಡಿರುವಂಥ ತುಪ್ಪ. ಅದು ಒಂದು ತ್ರೀ ವೀಕ್ಸ್ ಬೆಣ್ಣೆ, I mean three ವೀಕ್ಸ್ದು ಅಷ್ಟೇ ಕೆನೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಚಂದು ಅವ್ರು ಸ್ವಲ್ಪ books ಎಲ್ಲ ಅರೇಂಜ್ ಮಾಡ್ಕೋತಾ ಇದ್ರು.
This Metro Rails G S paper ಒಂದು ಅಲ್ಲ, ಇದು ಟೂ ತೌಸಂಡ್ ಏಯ್ಟಲ್ಲಿ ಫಸ್ಟ್ ನಾನು ತೊಗೊಂಡಿದ್ದು.
ಸೊ ಆ ಕಡೆಗೆ ಹೋದೆ. ಇವತ್ತಿನ ಡೇ ಫುಲ್ ಇದೇ ಆಗೋಗಿರುತ್ತೆ. ಸೊ ಬುಕ್ಸ್ ಎಲ್ಲ ಅರೇಂಜ್ ಮಾಡೋದು ಆ್ಯಂಡ್ ಅವ್ರದ್ದು ಎಷ್ಟೊಂದು like I A S ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತ ಎಲ್ಲ ಬುಕ್ಸ್ ತೊಗೊಂಡಿದ್ರು.
ಮೆಟ್ರೋ ರೈಲ್ಸ್ದೆ ಎರಡು, ಮೆಟ್ರೋ ರೈಲ್ಸ್ದೆ G S paper ಒಂದು, ಇನ್ನೂ ಒಂದಿದೆ, ಅದನ್ನು ಹಾಕ್ತೀನಿ.
ಸೊ ಅದನ್ನೆಲ್ಲ ಈಗ ಅರೇಂಜ್ ಮಾಡ್ತಾ ಇದ್ದೀವಿ.
Will see. ಇದು ಇನ್ಸೈಟ್ಸ್ I A S ಅವ್ರದ್ದು ಕೆಲವೊಂದು ಎಷ್ಟು ಬುಕ್ಸ್ ಇದೆ ಎಲ್ಲ ನೀಟಾಗೆಲ್ಲ ಇದು ಮಾಡಬೇಕು.
ಸೊ ನೋಡಿ ಎಷ್ಟು ಬುಕ್ಸ್ ಇದೆ. ಸೊ ಇದನ್ನೆಲ್ಲ ಸಪ್ರೇಷನ್ ಸಪ್ರೇಷನ್ಸ್ ಮಾಡಬೇಕು. ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನು ಒಂದಷ್ಟು ಲಿಸ್ಟ್ ಇದೆ. ಸೊ ಅದನ್ನೆಲ್ಲ ಡಿವೈಡ್ ಮಾಡ್ಕೊಬೇಕು.
ಕೆಲವೆಲ್ಲ ನಾನು ಡೊನೇಟ್ ಮಾಡ್ತೇನೆ.
ಆ್ಯಂಡ್ ಮೆಡಿಕಲ್ಸ್ ಬುಕ್ಸೇ separate ಇಡಬೇಕು.
This is my Vision I A ಎಸ್ದು
ಅಂದರೆ ಇದು ಬೇಡ ಅಲ್ವಾ? ಸೊ ಈಗ ಈ ಈ ಬುಕ್ಸ್ನೆಲ್ಲ ರೀ ರೀಯೂಸಬಲ್ ಕಡೆಗೆ ಹಾಕಬೇಕಾಗುತ್ತೆ.
question papers, like mock question papers. ಆಮೇಲೆ ನಾನು ಫಸ್ಟ್ ಕೋಚಿಂಗ್ ಸೇರಿದ್ದು ಜಿ ಟಿ ಎಸ್ ಅಂತ,
ಸೊ ಹಾಗಾಗಿ ಇವತ್ತಿನ ಡೇ ಫುಲ್ ಇದೇ ಆಗೋಗಿರುತ್ತೆ. ಸೊ ನೋಡಿದ್ರಲ್ಲ, ಫುಲ್ vlog ನೋಡಿದ್ದೀರಾ ನನ್ನ iPhone ತೊಗೊಂಡಿರೋದು ಆ್ಯಂಡ್ ಹಾಗೆ ಮನೇಲೇ ತುಪ್ಪ ಮಾಡಿದ್ದೀನಿ.
ಜಿ ಟಿ ಎಸ್ ಅಂತ ಅವ್ರದ್ದು ಜಾಯಿನ್ the success ಅವ್ರದ್ದು ಹಳೆ ಇದು
ಸೊ ಅದ್ರದ್ದು ಕೂಡ ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೂ ಕೂಡ.
ಜನರಲ್ ಸ್ಟಡೀಸ್ ಮೆಟೀರಿಯಲ್ಸು.
ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆಮೇಲೆ ಇದು ಎಕನಾಮಿಕ್ ಸರ್ವೆ ಎಲ್ಲ ವರ್ಷದ್ದು ಇದೆ.
ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟಾಗಿ ನನ್ನ ವ್ಲಾಗ್ಸ್ನ ನೋಡಿ.
ಎಕ್ಸಾಂಪಲ್ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ದು ಕಮರ್ಷಿಯಲ್ ಇದೆ, ಅದನ್ನು ಬಿಸಾಡ್ತಾ ಇದ್ದೀನಿ.
So thank you for watching this vlog. Lots of love. Thank you.
ಇದು Raos I S ಅವ್ರದ್ದು ಮೆಟೀರಿಯಲ್, ಅದು ಕೂಡ ಎಲ್ಲ ಜನರಲ್ ಸ್ಟಡೀಸು ಕೊಡ್ತಾ ಇದ್ದೀನಿ. ಇದು ಕುರುಕ್ಷೇತ್ರ ಯೋಜನಾ, ಶೂನ್ಯ I S ಅವ್ರದ್ದು, ವಿಷನ್ I S, ಎಲ್ಲ ಮ್ಯಾಗಝಿನ್ಸ್ ಇದೆ ನೋಡಿ. ಎಷ್ಟು ತುಂಬಿದೆ, ಎಷ್ಟು ಎಷ್ಟೊಂದು ಇದೆ, ಇನ್ನೂ ಇದೆ, ಆಗ್ತಿದೆ.